RCB ಆಟಗಾರರು ಧೋನಿಗೆ ಹ್ಯಾಂಡ್ಶೇಕ್ ಕೊಡ್ಲಿಲ್ವಾ? ಮ್ಯಾಚ್ ನಂತರ ಧೋನಿ ಮುನಿಸ್ಕೊಂಡ್ರ ಯಾಕೆ? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. Chinnaswamy ಯಲ್ಲಿ RCB versus Chennai high voltage match ಆಯಿತು. ಕ್ರಿಕೆಟ್ ವಿಚಾರವಾಗಿ ಈ ಮ್ಯಾಚ್ ಅಭಿಮಾನಿಗಳಿಗೆ ಹಬ್ಬ ಆಗಿತ್ತು. ಕೊನೆವರೆಗೂ ಎರಡೂ ತಂಡಗಳು ಒಂಚೂರು ಬಿಟ್ಟುಕೊಡದೆ ಸಮಾನವಾಗಿ ಫೈಟ್ ಮಾಡಿದ್ವು, ಭಾರಿ ಪೈಪೋಟಿ ನಡೆಸಿದ್ವು. ಕೇವಲ ಹೊಡಿಬಡಿ ಬ್ಯಾಟಿಂಗ್ ಮಾತ್ರ ಅಲ್ಲದೆ ಬ್ಯಾಟ್ ಬಾಲ್ ಎರಡಕ್ಕೂ ಸಮಾನವಾದ ಮರ್ಯಾದೆ ಈ ಪಂದ್ಯದಲ್ಲಿ ಸಿಕ್ತು. ಆದರೆ ಈ ಮ್ಯಾಚ್ ಪಾಯಿಂಟ್ಸ್ ವಿಚಾರದಿಂದ, ಕ್ರಿಕೆಟ್ ವಿಚಾರದಿಂದ ಎಷ್ಟು ಸುದ್ದಿ ಆಯಿತೋ, ಕ್ರಿಕೆಟ್ ಅಲ್ಲದ ವಿಚಾರಗಳಿಗೂ ಅಷ್ಟೇ ಸುದ್ದಿ ಆಗ್ತಾ ಇದೆ ಈ ಕ್ಷಣದವರೆಗೂ ಕೂಡ. ಅದರಲ್ಲಿ ಸದ್ಯ ದೊಡ್ಡ ಚರ್ಚೆಯಾಗ್ತಿರೋದು ಹ್ಯಾಂಡ್ ಶೇಕ್ ವಿಚಾರ. ಮ್ಯಾಚ್ ನಂತರ ಧೋನಿ RCB ಆಟಗಾರರಿಗೆ ಹ್ಯಾಂಡ್ ಶೇಕ್ ಮಾಡೋಕೆ ವೇಟ್ ಮಾಡ್ತಾ ಇದ್ರು. ಆದರೆ RCB ಆಟಗಾರರು ತಮ್ಮ ಗೆಲುವನ್ನ ಸೆಲೆಬ್ರೇಟ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ರು. ಹಾಗಾಗಿ ಧೋನಿ ಬೇಜಾರಾಗಿ ಫೀಲ್ಡಿಂದ ವಾಪಸ್ ಹೋದ್ರು ಅನ್ನೋ ಆರೋಪ ಮಾಡಲಾಗಿದೆ. ಇನ್ನು ಕೆಲವರ ಪ್ರಕಾರ ಧೋನಿ ಮ್ಯಾಚ್ ಮುಗಿದ ತಕ್ಷಣ ನಿಂತೇ ಇಲ್ಲ, ಶೇಕ್ ಹ್ಯಾಂಡ್ ಕೊಡೋಕ್ಕೂ ನಿಂತೇ ಇಲ್ಲ, ಸೋತಿದ್ದವ್ರಿಗೆ ಭಾಳ ಬೇಜಾರಾಯ್ತು, ಅವರೇ ಬೇಗ ಓಡೋಗ್ಬಿಟ್ರು ಅಂತಲೂ ಹೇಳ್ತಿದ್ದಾರೆ. ಹಾಗಿದ್ರೆ ಇದರಲ್ಲಿ ಯಾರು ಸರಿ ಯಾರು ತಪ್ಪು, ನಿಜಕ್ಕೂ ಅಲ್ಲಿ ನಡೆದಿದ್ದೇನು, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದೇನು, ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ಮ್ಯಾಚ್ ಮುಗಿದ ತಕ್ಷಣ ಹ್ಯಾಂಡ್ ಶೇಕ್ ಮಾಡಬೇಕು ಅನ್ನೋ ನಿಯಮ ಇಲ್ಲ, ಆದರೆ ಕ್ರಿಕೆಟ್ನಲ್ಲಿ ರೂಢಿಸಿಕೊಂಡು ಬಂದಿರೋ ಸಂಪ್ರದಾಯ ಅದು. ಮ್ಯಾಚ್ನಲ್ಲಿ ಯಾರು ಎಷ್ಟೇ ಅಗ್ರೆಸಿವ್ ಆಗಿ ಆಡಿರಲಿ, ಮ್ಯಾಚ್ ನಂತರ ನಾವು ಸ್ನೇಹಿತರು, we are players, ಆಟಗಾರರು, ನಾವು ಹೊಡೆದಾಡೋ ಪರಮಶತ್ರುಗಳಲ್ಲ ಅನ್ನೋದನ್ನು ಸೂಚಿಸೋಕೆ ಶೇಕ್ ಹ್ಯಾಂಡ್ ಮಾಡ್ತಾರೆ. ಫುಟ್ಬಾಲ್ನಲ್ಲಿ ಇದೆಲ್ಲ ಈಗ ಕಮ್ಮಿ ಆಗಿದೆ, ಆದರೆ ಕ್ರಿಕೆಟ್ನಲ್ಲಿ ಇನ್ನೂ ಹಾಗೆ ಉಳಿದಿದೆ, ಇನ್ನೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿನೇ ಕ್ರಿಕೆಟನ್ನು ಜೆಂಟಲ್ಮನ್ಸ್ ಗೇಮ್ ಅಂತ ಕರೆಯೋದು. ಆದರೆ ಈಗ RCB versus CSK ಮ್ಯಾಚ್ನಲ್ಲಿ RCB ಅದನ್ನು ಪಾಲಿಸಲಿಲ್ಲ ಅನ್ನೋ ಆರೋಪ ಮಾಡಲಾಗ್ತಾ ಇದೆ. ಧೋನಿ ಮೇಲೂ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಈ ವಿಚಾರ ಇಷ್ಟು ದೊಡ್ಡದಾಗೋಕೆ, ಚರ್ಚೆಯಾಗೋಕೆ ಕಾರಣ ಕ್ರಿಕೆಟ್ ಸುದ್ದಿಗಳ ವೆಬ್ಸೈಟ್ Cricbuzz. Chinnaswamy ಸ್ಟೇಡಿಯಂನಿಂದ ರಿಪೋರ್ಟ್ ಮಾಡ್ತಾ ಇದ್ದ ಕ್ರಿಕ್ ಬಜ್ನ ರಿಪೋರ್ಟರ್ ಕೌಶಿಕ್ ರಂಗರಾಜನ್ ಅವರು ಮೊದಲು ಈ ವಿಚಾರವನ್ನು ತಮ್ಮ ಟ್ವಿಟರ್ನಲ್ಲಿ ಶೇರ್ ಮಾಡಿದ್ರು. ಅಲ್ಲದೆ ಧೋನಿ CSK ಆಟಗಾರರೊಂದಿಗೆ ಲೈನ್ನಲ್ಲಿ ಬಂದು ಹ್ಯಾಂಡ್ ಶೇಕ್ ಮಾಡೋಕೆ ಬಂದು ನಂತರ ವಾಪಸ್ ಹೋಗಿರೋ ವಿಡಿಯೋಗಳು ಕೂಡ ಟ್ವಿಟರ್ ಅಥವಾ ಎಕ್ಸ್ನಲ್ಲಿ ಹರಿದಾಡಿದ್ವು. ಆರಂಭದಲ್ಲಿ ವಿಚಾರ ಜಾಸ್ತಿ ಚರ್ಚೆಗೆ ಬರಲಿಲ್ಲ, ಯಾಕಂದ್ರೆ ಅಲ್ಲಿ ಲೈವ್ ಟಿವಿಲಿ ನೋಡ್ತಿದ್ದಾಗ ಧೋನಿನೇ ಬೇಗ ಹೋದ್ರು ಅಂತ ಎಲ್ಲರೂ ಅನ್ಕೊಂಡ್ರು. ಆದರೆ ಆಮೇಲೆ Cricbuzz ಲೈವ್ನಲ್ಲಿ ವಿಚಾರ ಚರ್ಚೆ ಆಯಿತು. ಈ ವಿಡಿಯೋಸ್ ಎಲ್ಲ ಬಂದ ಮೇಲೆ ಮ್ಯಾಚ್ ನಂತರದ Cricbuzz ಶೋನಲ್ಲಿ ಮಾತನಾಡ್ತಿದ್ದ ಆಂಕರ್ ಸಯಾಮಿ ಖೇರ್ ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ಮ್ಯಾಚ್ ಮುಗಿದ ನಂತರ ಧೋನಿ ಹ್ಯಾಂಡ್ ಶೇಕ್ ಮಾಡೋಕೆ ವೇಟ್ ಮಾಡ್ತಾ ಇದ್ರು, ಆದರೆ RCB ತಮ್ಮ ಸೆಲೆಬ್ರೇಷನ್ನಲ್ಲೇ ಮುಳುಗಿ ಹೋಗಿದ್ರು, ಹೀಗಾಗಿ ವಾಪಸ್ ಹೋದ್ರು ಅಂತ ಹೇಳಿದ್ರು. ಇದಕ್ಕೆ ಇಂಗ್ಲೆಂಡ್ನ ಮಾಜಿ ನಾಯಕ Michael Vaughan, RCB ಈ ರೀತಿ ಮಾಡೋದ್ರಲ್ಲಿ ನನಗೇನು ಆಶ್ಚರ್ಯ ಇಲ್ಲ, ಅವರಿಗೆ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಆದರೆ ಅಷ್ಟೇ ಜನರನ್ನು ಅವರು ದೂರ ತಳ್ಳೋ ಹಾಗೂ ಕೂಡ ನಡ್ಕೊಳ್ತಾರೆ, ಇವತ್ತು ಮ್ಯಾಚ್ನಲ್ಲಿ ನಾನು ಇದನ್ನು ನೋಡಿದೆ ಅಂತ ಹೇಳಿದ್ರು. ಈ ವೇಳೆ ಮಾತನಾಡಿದ ಕ್ರಿಕೆಟ್ ವಿಶ್ಲೇಷಕ Harsha Bhogle, ನಾನು ವಿಡಿಯೋ ನೋಡಿಲ್ಲ, ಆದರೆ it doesn't matter, ಇದಷ್ಟು ಮುಖ್ಯ ಆಗಲ್ಲ. ನೀವು ವಿಶ್ವಕಪ್ ಫೈನಲ್ ಗೆದ್ದರೂ ಹ್ಯಾಂಡ್ ಶೇಕ್ ಮಾಡಬೇಕು, ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ, ಆದರೆ ಎದುರಾಳಿ ತಂಡ ಬಂದಾಗ ಹ್ಯಾಂಡ್ ಶೇಕ್ ಮಾಡಿ, ನಂತರ ಬೇಕಾದರೆ ನಿಮ್ಮ ಸೆಲೆಬ್ರೇಷನ್ನ ಕಂಟಿನ್ಯೂ ಮಾಡಿ.
ನಮ್ಮ ಕ್ರಿಕೆಟ್ನ ಮಹತ್ವದ ವಿಚಾರಗಳಲ್ಲಿ ಹ್ಯಾಂಡ್ಶೇಕ್ ಕೂಡ ಒಂದು. ಹ್ಯಾಂಡ್ಶೇಕ್ ಮಾಡೋ ಮೂಲಕ ನಮ್ಮ ವೈರತ್ವ ಕೇವಲ ಫೀಲ್ಡ್ಗೆ ಸೀಮಿತ ಆಗಿತ್ತು, ಅದು ಅಲ್ಲಿಗೆ ಮುಗೀತು ಅನ್ನೋದನ್ನ ಸೂಚಿಸುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮತ್ತೆ ಮಾತನಾಡೋ Michael Vaughan, ಈ ಘಟನೆ ನಡೆದಿದ್ಯಾ ಅನ್ನೋದು ಗೊತ್ತಿಲ್ಲ, ಆದರೆ ಒಂದು ತಂಡ ಎಚ್ಚರಿಕೆ ವಹಿಸಬೇಕಾಗಿರೋದು ಇಂಥ ಟೈಮ್ನಲ್ಲೇ. ಯಾಕಂದ್ರೆ ನಾಳೆ ಧೋನಿ ಇದ್ದಕ್ಕಿದ್ದಂತೆ ಇದು ತಮ್ಮ ಕೊನೆಯ ಪಂದ್ಯ ಆಗಿತ್ತು ಅಂತ ರಿಟೈರ್ಮೆಂಟ್ ಘೋಷಿಸಿಬಿಟ್ರೆ RCB ಪ್ಲೇಯರ್ಗಳು ಅಯ್ಯೋ ಅಂತಹ ದಿಗ್ಗಜ ಆಟಗಾರನ ಕೊನೆಯ ಪಂದ್ಯದಲ್ಲಿ ಹ್ಯಾಂಡ್ಶೇಕ್ ಮಾಡುವಷ್ಟು ನಾವು ಡಿಸೆನ್ಸಿ ತೋರಿಸ್ಲಿಲ್ವಾ ಅಂತ ಅವರೇ ಪಶ್ಚಾತ್ತಾಪ ಪಡುವಂತೆ ಆಗಬಾರದು ಅಂತಾನೂ ಹೇಳ್ತಾರೆ. ಈ ಸಂಭಾಷಣೆ ನಡೆದ ವಿಡಿಯೋ ಟ್ವಿಟರ್ನಲ್ಲಿ ಶೇರ್ ಆಗ್ತಿದ್ದ ಹಾಗೆ ಹ್ಯಾಂಡ್ಶೇಕ್ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸುನಾಮಿಯನ್ನೇ ಎಬ್ಬಿಸ್ತು. ಬಹಳ ಜನ ಧೋನಿ CSK ಅಭಿಮಾನಿಗಳು ಧೋನಿ ಅವರು ವಾಪಸ್ ಹೋಗ್ತಿರೋ ವಿಡಿಯೋವನ್ನು ಶೇರ್ ಮಾಡಿ, ಧೋನಿ 3 ನಿಮಿಷ ವೇಟ್ ಮಾಡಿದ್ರು, ಆದರೆ RCB ಅವರು ಬರಲಿಲ್ಲ, ಇದೇ ಕಾರಣಕ್ಕೆ RCB ಇಷ್ಟು ವರ್ಷ ಕಪ್ ಗೆದ್ದಿಲ್ಲ ಅಂತ ಕಮೆಂಟ್ ಮಾಡಿದ್ರು. ತಕ್ಷಣ CSK RCB ಅಭಿಮಾನಿಗಳ ನಡುವೆ ದೊಡ್ಡ ಸೋಷಿಯಲ್ ಮೀಡಿಯಾ ಕಾಮೆಂಟ್ ಕುಟ್ಟುವ ಘರ್ಷಣೆ ಶುರುವಾಯಿತು. ಹಾಗಿದ್ರೆ RCB ಆಟಗಾರರು ಪಂದ್ಯ ಗೆದ್ದ ನಂತರ ಸೆಲೆಬ್ರೇಟ್ ಮಾಡಬಾರ್ದಾಗಿತ್ತ? ಧೋನಿ ಅವರು ರಿಟೈರ್ಮೆಂಟ್ ಕೊಡ್ತೀನಿ ಅಂತ ಹೇಳಿಲ್ಲ, ಹಾಗಿರುವಾಗ RCB ಆಟಗಾರರು ಗೌರವ ತೋರಿಲ್ಲ ಅಂತ ಹೇಗೆ ಹೇಳ್ತೀರಿ? ಪಂದ್ಯದ ಗೆಲುವಿಗಿಂತ ಹೆಚ್ಚು ಒಬ್ಬ ಆಟಗಾರನ ಬಗ್ಗೆ ನಿವೃತ್ತಿ ಕೊಡಬೇಕಿತ್ತ ಅಂತ RCB ಅವರು ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವಾಗ್ವಾದ ನಡೀತಿರ್ಬೇಕಾದ್ರೇ ಮರುದಿನ ಮತ್ತೊಂದು ವಿಡಿಯೋ ಬರುತ್ತೆ. ಪ್ರೇಕ್ಷಕನೊಬ್ಬ ಸ್ಟೇಡಿಯಂನಲ್ಲಿ ರೆಕಾರ್ಡ್ ಮಾಡಿದ ಈ ವಿಡಿಯೋದಲ್ಲಿ ಧೋನಿ ತಮ್ಮ ಸಹ ಆಟಗಾರರೊಂದಿಗೆ ಹ್ಯಾಂಡ್ಶೇಕ್ ಮಾಡೋಕೆ ಲೈನ್ ಮಾಡಿಕೊಂಡು ಬರ್ತಾರೆ. ಆದರೆ ಇನ್ನೂ 30 ಯಾರ್ಡ್ ಸರ್ಕಲ್ ದಾಟಿರೋದಿಲ್ಲ. ಮತ್ತೊಂದು ಕಡೆ RCB ತಂಡ ಸೆಲೆಬ್ರೇಟ್ ಮಾಡ್ತಾನೆ ಇರುತ್ತೆ, ಸೆಲೆಬ್ರೇಟ್ ಮಾಡ್ತಾನೆ ಈ ಕಡೆಗೆ ಬರ್ತಾ ಇರುತ್ತೆ. ಆದರೆ ಒಂದು 7-8 ಸೆಕೆಂಡ್ ವೇಟ್ ಮಾಡ್ತಾರೆ ಧೋನಿ, RCB ಕಡೆ ಸನ್ನೆ ಮಾಡಿ ವಾಪಸ್ ಡ್ರೆಸ್ಸಿಂಗ್ ರೂಮ್ ಕಡೆ ಹೋಗ್ತಾರೆ. ಆಮೇಲೆ ಅಷ್ಟರಲ್ಲಿ RCB ಆಟಗಾರರು CSK ತಂಡದ ಉಳಿದ ಆಟಗಾರರೊಂದಿಗೆ ಹ್ಯಾಂಡ್ಶೇಕ್ ಮಾಡ್ತಾ ಹೋಗ್ತಾರೆ. ಈಗ ಈ ವಿಡಿಯೋ ಇಟ್ಕೊಂಡು RCB ಅಭಿಮಾನಿಗಳು ಧೋನಿಯ ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ. ಧೋನಿ ಅವರಿಗೆ ಮ್ಯಾಚ್ ಸೋತಿದ್ದಕ್ಕೆ ಬೇಜಾರಾಗಿದೆ, ಕೋಪ ಬಂದಿದೆ, ಅದಕ್ಕೆ ಅಪೋಸಿಷನ್ ತಂಡಕ್ಕೆ ವೇಟ್ ಮಾಡುವಷ್ಟು ವ್ಯವಧಾನ ಅವರು ತೋರಿಸದೆ ಹೋಗಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ವಿರಾಟ್ Kohli ಅವರು CSK dressing ರೂಮ್ನತ್ತ ಹೋಗ್ತಿರೋ ರೀತಿ ಕೂಡ ಒಂದಷ್ಟು ದೃಶ್ಯಗಳು ಬಂದಿದೆ. ಇಲ್ಲಿ ಧೋನಿ ಅವರು ವಾಪಸ್ ಯಾಕೆ ಹೋದ್ರು? ಸಿಟ್ಟು ಬೇಜಾರು ಮಾಡ್ಕೊಂಡು ಹೋದ್ರ ಅಥವಾ ಅವರಿಗೆ ಬೇರೆ ಏನಾದರೂ ಕೆಲಸ ಇದ್ದು ಆಮೇಲೆ ಏನಾದರೂ ಎಲ್ರಿಗೂ ಶೇಕ್ ಹ್ಯಾಂಡ್ ಮಾಡಿದ್ರ? ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಆದರೆ ಒಂದು ವಿಚಾರ ಏನಂದ್ರೆ, ಧೋನಿ ಆಗಲಿ Kohli ಆಗಲಿ ನಮ್ಮ ನಿಮ್ಮಂತೆ ಈ ರೀತಿ ಕಿತ್ತಾಡಲ್ಲ. 10-15 ವರ್ಷಗಳಿಂದ ಒಟ್ಟಿಗೆ ಕ್ರಿಕೆಟ್ ಆಡ್ಕೊಂಡು ಬಂದಿರೋರು ಮ್ಯಾಚ್ ನಂತರ ಹ್ಯಾಂಡ್ ಶೇಕ್ ಮಾಡಬೇಕು ಅನ್ನೋದು ನಮ್ಮೆಲ್ಲರಿಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿರುತ್ತೆ. Kohli ಅಂತೂ ಧೋನಿಯನ್ನ ಬಹಳ ಗೌರವದಿಂದ ಕಾಣ್ತಾರೆ. ಪ್ರತಿ ಸಲ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನನ್ನ ಕಷ್ಟದ ಸಂದರ್ಭಗಳಲ್ಲಿ ನನ್ನನ್ನು ಮೋಟಿವೇಟ್ ಮಾಡಿದವರು ಧೋನಿ ಅಂತ, ನನ್ನ ಕ್ಯಾಪ್ಟನ್ ಧೋನಿ ಅಂತ ಹೇಳಿ ಆವಾಗವಾಗ ಬಹಳ ಪ್ರೌಡಾಗಿ ವಿರಾಟ್ Kohli ಧೋನಿಯನ್ನು ನೆನಪಿಸ್ಕೊಳ್ತಿರ್ತಾರೆ. ಹೀಗಾಗಿ ನಾವು ಯಾವುದೋ ಸಣ್ಣ ಪುಟ್ಟ ವಿಚಾರಗಳನ್ನು ಹಿಡ್ಕೊಂಡು ನಮ್ಮ ಮೂಗಿನ ನೇರಕ್ಕೆ ಈ ದಿಗ್ಗಜ ಆಟಗಾರರನ್ನ ಬೀದಿಗೆ ಎಳ್ಕೊಂಬಂದು ಅವ್ರನ್ನ ಕೂಡ ಅವ್ರ ಬಟ್ಟೆಲ್ಲ ಹಿಡಿದು ಎಳೆದಾಡಿ ನಾವು ಜಗಳ ಆಡೋದು ತಪ್ಪು. ಎಲ್ಲಕ್ಕಿಂತ ಮೊದಲು ಈ ರೀತಿ ದಿಗ್ಗಜ ಆಟಗಾರರ ವಿಚಾರದಲ್ಲಿ ಅವ್ರನ್ನ ಗೌರವಿಸೋಣ, ಅವರ ಸ್ಪೋರ್ಟನ್ನು, ಅವರ ಆಟವನ್ನು. ಇಷ್ಟು ದಿವಸ ಅವರ ಆ ಪರ್ಫಾರ್ಮೆನ್ಸ್ಗಳನ್ನು ನೋಡಿ ನಾವು ಎಂಜಾಯ್ ಮಾಡಿದ್ದೀವಿ, ಮನಸ್ಸನ್ನು ಹಗುರ ಮಾಡ್ಕೊಂಡಿದ್ದೀವಿ. ದೇಶದ ನ್ಯಾಷನಲ್ ಟೀಮ್ಗಳಿಗೂ ಕೂಡ ಅವರು ಆಡಿದ್ದಾರೆ. ಹಾಗಾಗಿ ಅವ್ರನ್ನ ಗೌರವಿಸೋದು ಕಲಿಯೋಣ.
ಎಲ್ಲಕ್ಕಿಂತ ಮೊದಲಾಗಿ ಆಟವನ್ನು ಆಟದಂತೆ ನೋಡೋಣ. ಮ್ಯಾಚ್ ನಂತರ RCB ಅಭಿಮಾನಿಗಳು, CSK ಅಭಿಮಾನಿಗಳು ಒಬ್ರಿಗೊಬ್ರು ಕಾಲು ಎಳ್ಕೊಳ್ಳೋದು, ಅವ್ರು ಗೆದ್ದಾಗ ಇವ್ರು ಕಾಲು ಎಳೆಯೋದು, ಇವ್ರು ಗೆದ್ದಾಗ ಅವ್ರಿಗೆ ಕಾಲು ಎಳೆಯೋದು, ಇದೆಲ್ಲ ಯಾಕೆ ಬೇಕು? ಇದೆಲ್ಲ ಕ್ರಿಕೆಟ್ನಲ್ಲಿ ನಡೀತಾ ಇದೆ ಅಂತ ಕೇಳೋಕೇನೆ ಅಸಹ್ಯವಾಗಿದೆ. ಯಾವುದೋ ಯುರೋಪಿಯನ್ ಫುಟ್ಬಾಲ್ ಕ್ಲಬ್ಗಳಲ್ಲಿ ಫ್ಯಾನ್ಸ್ ಮ್ಯಾಚ್ ನಂತರ ಹೊಡೆದಾಡ್ಕೊಳ್ಳೋದು, ಹಿಂಸಾಚಾರ ಮಾಡೋದೆಲ್ಲ ನೋಡಿದ್ದೀವಿ. ಅದೇ ಫುಟ್ಬಾಲ್ ಗಲಾಟೆ ಕ್ರಿಕೆಟ್ ಕ್ರೇಜ್ ಇರೋ ನಮ್ಮ ಭಾರತದ ರಾಜ್ಯಗಳಲ್ಲಿ, ಕೇರಳದಲ್ಲೆಲ್ಲ ಆಗಿದ್ದು ಕೂಡ ನಾವು ಕೆಲವೊಂದು ಸಂದರ್ಭಗಳಲ್ಲಿ ನೋಡಿದ್ದೀವಿ. ಈ ಕ್ರಿಕೆಟನ್ನು ಕೂಡ ಅದೇ ಮಟ್ಟ ಕೇಳ್ಕೊಂಡು ಹೋಗ್ಬೇಕಾ, ಬೀದಿಗೆ ತರಬೇಕಾ? ಎಲ್ಲರೂ ಕೂಡ ಭಾರತೀಯ ಆಟಗಾರರೇ, ನ್ಯಾಷನಲ್ ಟೀಮ್ಗೆ ಆಡೋರೆ, ಕ್ರಿಕೆಟ್ನಲ್ಲಿ ಭಾರತದ ಹೆಸರನ್ನು ಎತ್ತಿ ಹಿಡಿದವ್ರೆ, ಅದು ನೆನ್ಪಿಟ್ಕೋಬೇಕು ನಾವು. ಕ್ರಿಕೆಟ್ಗೆ ಜೆಂಟಲ್ಮನ್ಸ್ ಗೇಮ್ ಅಂತ ಹೆಸರು ಬರೋಕೆ ಒಂದು ಕಾರಣ ಇದೆ. ನಮ್ಮ ಅಭಿಮಾನ, ಸೆಲೆಬ್ರೇಷನ್ ಎಲ್ಲ ಇರಲಿ ಒಂದು ಕಡೆ, ಆದರೆ ಯಾವುದು ಮತ್ತೊಬ್ಬರಿಗೆ ತೊಂದರೆ ಕೊಡುವಂಥ, ಸಭ್ಯತೆ ಮೀರುವಂಥ ಹಂತಕ್ಕೆ ಹೋಗಬಾರದು ಅನ್ನೋದು ನಮ್ಮ ಮನವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.